ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅರ್ಜುನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಮುನೀಶ್, ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರು ಮತ್ತು ನಮ್ಮ ನೆಚ್ಚಿನ ನಾಯಕರಾದ ಡಿ ಆನಂದ್ ಸ್ವಾಮಿಯವರ ಆದಿಯಲ್ಲಿ ಹಾಗೂ ಇಂದಿನ ಅಧ್ಯಕ್ಷರಾದ ಗಿರೀಶ್ ಎಲ್ ಮತ್ತು ಉಪಾಧ್ಯಕ್ಷರಾದ ಲಕ್ಷ್ಮೀದೇವಿ ದೇವರಾಜ್ ಹಾಗೂ ಸದಸ್ಯರುಗಳಾದ ಲಕ್ಷ್ಮಮ್ಮ ಕೃಷ್ಣಪ್ಪ, ರಾಜಶೇಖರ್, ಹನುಮಂತಯ್ಯ, ನರಸಿಂಹಮೂರ್ತಿ ಎಲ್ಲ ಸರ್ವ ಸದಸ್ಯರುಗಳ ನೂತನ ಅಧ್ಯಕ್ಷರಾದ ಮುನೀಶ್ ರವರಿಗೆ ಹಾರಪೇಟ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಅಧ್ಯಕ್ಷರನ್ನು ಸ್ವಾಗತಿಸಿದ್ದರು. ಅಧ್ಯಕ್ಷರಾದ ಮುನೀಶ್ ರವರು ಮಾಧ್ಯಮದ ಜೊತೆಗೆ ಮಾತನಾಡಿ, ನನಗೆ ಸಿಕ್ಕಿರುವ ಅವಕಾಶದಲ್ಲಿ ಮೊದಲು ಸ್ವಚ್ಛತೆ ಮತ್ತು ಕುಡಿಯುವ ನೀರು, ವಿದ್ಯುತ್ ಮತ್ತು ಬಡವರಿಗೆ ಹಾಗೂ ಶಾಲಾ ಮಕ್ಕಳಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ ಎಂದು ಅಧ್ಯಕ್ಷರಾದ ಮುನೀಶ್ ರವರು ತಿಳಿಸಿದ್ದರು.
ಮೇಡಮ್, ನನ್ನ ಹೆಸರು ಮುನೀಶ್ ಅಂತ, ಚಂದ್ರಪ್ಪ ಸತ್ರ ಗ್ರಾಮ ಪಂಚಾಯತಿ ಸದಸ್ಯರು. ಆ, ನಮ್ಮ ಎಮ್ ಎಲ್ ಎ ಸಾಹೇಬರು ಎಸ್ ಟಿ ಸೋಮಶೇಖರ್ ಗೌಡರು ಮತ್ತು ನಮ್ಮ ನೆಚ್ಚಿನ ನಾಯಕರು ಆನಂದ್ ಸ್ವಾಮಿಯಣ್ಣವರ ಆಶೀರ್ವಾದದಿಂದ ಇವತ್ತು ನಾನು ಅಧ್ಯಕ್ಷ ಆಗಿದ್ದೀನಿ. ಆ, ಬಡವರಿಗೆ ನಮ್ಮ ಕೈಲಾದಷ್ಟು ಎಷ್ಟು ಒಳ್ಳೆಯದಾಗುತ್ತೆ, ಊರ ಕೆಲಸ ಎಷ್ಟು ಮಾಡ್ಬೋದು, ನಮ್ಮ ಪಂಚಾಯತಿ ಲಿಮಿಟ್ಸಲ್ಲಿ ಏನೇನು ಮಾಡ್ಬೋದು, ಏನೇನು ಕಾರ್ಯ ಕಾರ್ಯಕ್ರಮಗಳು ಕೈಗೊಳ್ಬೋದು, ವಿದ್ಯಾರ್ಥಿಗಳಿಗೆ ಏನು ಮಾಡ್ಬೋದು, ರೈತರಿಗೆ ಪರವಾಗಿ ಏನೇನು ಮಾಡ್ಬೋದು, ಆಮೇಲೆ ಔಷಧೋಪಚಾರ ಆಸ್ಪತ್ರೆ ವಿಚಾರದಲ್ಲಿ ಏನಿರ್ಬೋದು, ಎಜುಕೇಷನಲ್ಲಿ ಏನಿದೆ, ನಮ್ಮ ಕೈಲಿ ಏನಾಗುತ್ತೆ ಅದೆಲ್ಲ ನಾವು ಖಂಡಿತವಾಗಿ ಮಾಡ್ತೀವಿ.
ಅವಕಾಶ ಕೆಲವೇ ದಿನಗಳು ಅಂತ ಹೇಳಿದ್ರಿ ಸರ್.
ಹೌದು ಮೇಡಮ್, ಇದು ನಮಗೆ ಆಗಿರೋದು ಪ್ರಭಾರ ಆಗಿರೋದು.
ಹಾಂ
ಅದು ಡೈರೆಕ್ಟ್ ಅಧ್ಯಕ್ಷ ಅಂತಲ್ಲ, ಅಧ್ಯಕ್ಷ ಆಗಿದ್ರೆ ಅದು ಅಂತಾರೆ. ಪ್ರಭಾರ ಆಗಿರೋದ್ರಿಂದ ನಾವು ಇರೋ ಅಷ್ಟು ದಿವಸ ನಾವು ಅಧಿಕಾರದಲ್ಲಿ ಚೆನ್ನಾಗಿ ಮಾಡ್ಕೊಂಡು.
ಸರ್, ಅಧ್ಯಕ್ಷರಾಗೋಕ್ಕೆ ಸದಸ್ಯರೆಲ್ಲ ಕಾರಣ ಆಗಿದ್ದಾರೆ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲರೂ ಕಾರಣ ನಮ್ಮ ಹದಿನಾರು ಜನ ನಾವು ಏನು ಬಾಡಿ ಇದೆ, ಹದಿನಾರು ಜನದಲ್ಲಿ ಎಲ್ಲರೂ ನಮ್ಗೆ ಒಗ್ಗಟ್ಟಾಗಿ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಹೆಚ್ಚಾಗಿ ನಮ್ಗೆ ಆನಂದ್ ಸ್ವಾಮಿ ಅಣ್ಣವರು, ಅವರ ಆಶೀರ್ವಾದದಿಂದ ನಾನು ಅಧ್ಯಕ್ಷ.
ಏನಾದರೂ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಸರ್ ನಿಮ್ಮ ಅಧ್ಯಕ್ಷತೆಯಲ್ಲಿ?
ಸಾಹೇಬ್ರ ಹತ್ರ ಮಾತಾಡಿ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ತಲುಪಿಸ್ತೀನಿ, ಎಸ್ ಟಿ ಸೋಮಶೇಖರ್ ಸಾಹೇಬ್ರ ಹತ್ರ.
ನೀವು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲ ಕಡೆ ಇದು ಮಾಡ್ತಾವ್ರೆ.
ಅದೇ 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 ಇದೆ. ಮುಂದಿನ ತಿಂಗಳು ಹದಿನೇಳನೇ ತಾರೀಕು ಮ್ಯಾಕ್ಸಿಮಮ್ ಫೈನಲ್ ಆಗೋ ಥರ ಇದೆ. ಅದು ಕನ್ಫರ್ಮ್ ಆದ ತಕ್ಷಣ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
Okay sir, thank you.